ಇನ್ನು ಹಿಂದುತ್ವದ ಅಸ್ತ್ರದ ಮಧ್ಯೆ DK Shivakumar ಅವರು ಟೆಂಪಲ್ ರನ್ ಅನ್ನ ನಡೆಸ್ತಾ ಇದ್ದಾರೆ. ಡಿಸಿಎಂ DK Shivakumar Udupi ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ದು ಕಾಪು ಹೊಸ ಮಾರಿಗುಡಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮಾರಿಯಮ್ಮನ ದರ್ಶನವನ್ನ DK Shivakumar ಅವರು ಇವತ್ತು ಪಡ್ಕೊಂಡ್ರು. ಹೊಸ ಮಾರಿಗುಡಿ ದೇಗುಲದಲ್ಲಿ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಮಾರಿಯಮ್ಮನ ಗದ್ದುಗೆಯಲ್ಲಿ ಪ್ರತಿಷ್ಠಾಪನಾ ವಿಧಿ ಕಾರ್ಯಕ್ರಮ ಇತ್ತು. ಇನ್ನು ಉಡುಪಿಯ 3 ಕಾರ್ಯಕ್ರಮದಲ್ಲಿ ಡಿಸಿಎಂ ಭಾಗಿಯಾಗಿದ್ದಾರೆ. ಕಾಪು ಶ್ರೀ ಹಳೆ ಮಾರಿಗುಡಿ ಬ್ರಹ್ಮ ಕಲಶೋತ್ಸವ, ಗದ್ದುಗೆ ಪ್ರತಿಷ್ಠೆ, ಮಾರಿಯಮ್ಮನ ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಉಡುಪಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ನಾಯಕರ ಜೊತೆಗೆ ಸಭೆಯನ್ನ ಕೂಡ DK Shivakumar ಅವರು ನಡೆಸಿದ್ದಾರೆ. ಒಂದು ಕಡೆಯಲ್ಲಿ DK Shivakumar ಅವರು ಇತ್ತೀಚೆಗೆ ನೀಡ್ತಾ ಇರುವಂತಹ ಮಾತುಗಳು ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಈಗ ಉಡುಪಿಗೆ ಭೇಟಿ ನೀಡಿದ್ದಾರೆ. ಅಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಮಾತೃಭೂಮಿ ಭೂತಾಯಿ ದರ್ಶನ ಅವಕಾಶ ಸಿಕ್ಕಿದೆ, ಧರ್ಮ ಉಳಿಸಬೇಕು, ನಾವು ನಮ್ಮ ಧರ್ಮವನ್ನ ಕಾಪಾಡಬೇಕು ಅಂತ ಉಡುಪಿಯಲ್ಲಿ ಡಿಸಿಎಂ DK Shivakumar ಮತ್ತೊಮ್ಮೆ ಹಿಂದುತ್ವದ ಮಂತ್ರವನ್ನ ಜಪಿಸಿದ್ದಾರೆ. ತೊಂದರೆ ಕೊಡಬೇಕು ಅಂತ ಯಾವ ಧರ್ಮದಲ್ಲೂ ಕೂಡ ಇಲ್ಲ. ದೇಗುಲಕ್ಕೆ ಸೇವೆ ಮಾಡಿದವರಿಗೆ ದೇವರ ಆಶೀರ್ವಾದ ಇರತ್ತೆ. ಭಕ್ತಿ ಇಲ್ಲದೆ ಯಾವ ಮನುಷ್ಯ ಕೂಡ ಬದುಕೋದಿಕ್ಕೆ ಸಾಧ್ಯ ಇಲ್ಲ ಅಂತ DK Shivakumar ಅವರು ಉಡುಪಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹೂವಿನ ಕಾಪು ಅಂದರೆ ಎಲ್ಲರಿಗೂ ರಕ್ಷಣೆ ಮಾಡುವಂಥ ಈ ಪವಿತ್ರವಾದಂಥ ಸ್ಥಳ. ಸೊ ಮಾರಮ್ಮನ ಗುಡಿ ನಾನು ಬಂದಿರೋದು ನನಗೊಂದು ದೊಡ್ಡ ಭಾಗ್ಯ. ನಮ್ಮ ಸ್ನೇಹಿತರು ಉದಯ್ ಕುಮಾರ್ ಶೆಟ್ಟರು ಮತ್ತು ಸೊರ್ಕೆ ಅವರೆಲ್ಲ ಕೂಡ ನನ್ನನ್ನು ಇಲ್ಲಿಗೆ ಬರಬೇಕು ಅಂತ ತಿಳಿಸಿದ್ರು. ಬಹುಶಃ ನಾನು ನೂರಾರು ದೇವಸ್ಥಾನಕ್ಕೆ ಪ್ರವಾಸ ಮಾಡಿದ್ದೇನೆ, ಹೋಗಿದ್ದೇನೆ. ಹೊಸದಾಗಿ ದೇವಸ್ಥಾನದ ಈ ರೀತಿ ಜೀರ್ಣೋದ್ಧಾರ ಸುಮಾರು 99 ಕೋಟಿ ರೂಪಾಯಿ ಯೋಜನೆಯನ್ನು ಇಟ್ಕೊಂಡು ಸರ್ಕಾರದ ಯಾವ ಹಣನೂ ಇಲ್ಲದೆ ಬರೀ ಭಕ್ತರು ಸ್ವಇಚ್ಛೆಯಿಂದ ವಾಲಂಟಿಯರ ಕೊಟ್ಟು ಇಂಥ ಒಂದು ಕೆಲಸ, ಯಾರು ಶಿಲ್ಪಿ ಕೆಲಸ ಮಾಡಿದ್ದಾರೋ, ಮರದ ಕೆಲಸ ಮಾಡಿದ್ದಾರೋ, ಚಿನ್ನದ ಕೆಲಸ ಮಾಡಿದ್ದಾರೋ, ಕಲ್ಲಿನ ಕೆಲಸ ಮಾಡಿದ್ದಾರೋ, ಇದು.
ಇನ್ನು DK Shivakumar ಅವರ ಹಿಂದುತ್ವದ ಜಪವೇ ಕೇಸರಿ ಪಡೆಗೆ ಈಗ ಅಸ್ತ್ರವಾಗಿ ಮಾರ್ಪಟ್ಟಿದೆ. ಬಿಜೆಪಿ ನಾಯಕರಿಗೆ ಡಿಸಿಎಂ DK Shivakumar ಅವರು ತಿರುಗೇಟನ್ನು ಕೊಟ್ಟಿದ್ದಾರೆ. ನಾನು ಯಾವ ದೇಗುಲಕ್ಕೆ ಹೋದ್ರೂ ಕೂಡ ಸಂಚಲನ ಆಗುತ್ತೆ. ನಿಮ್ಮ ಜಿಲ್ಲೆಯವರೇ ನನ್ನ ಯೇಸುಕುಮಾರ ಅಂತ ಹೇಳಿದ್ರು. ಒಬ್ಬ MP ಬರೀ ಪಂಚರ್ ಹಾಕೋಕೆ ಲಾಯಕ್ಕು ಅಂತ ಹೇಳಿದ್ದ. ಅವರು ನಮ್ಮ ಬ್ರದರ್ಸ್ ಅಂತ ನಾನು ಆಗ ಹೇಳಿದ್ದೆ. ನಾನು ಕುಂಭಮೇಳಕ್ಕೆ ಹೋಗಿದ್ದಕ್ಕೂ ಟೀಕೆ ಮಾಡ್ತಾರೆ.
ನೀರಿಗೇನಾದ್ರೂ ಪಾರ್ಟಿ ಇದೆಯಾ ಅಂತ DK Shivakumar ಅವರು ಕೇಳಿದ್ದಾರೆ. ಯಾರು ಏನಾದ್ರೂ ಅನ್ಕೊಳ್ಳಿ, ಅವಶ್ಯಕತೆ ಇಲ್ಲ ಅಂತ ಉಡುಪಿಯಲ್ಲಿ DCM DK Shivakumar ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ನಾನು ಯಾವ ಟೆಂಪಲ್ಗೆ ಹೋದರೂ ಸಂಚಲನ ಆಗ್ತದೆ, ಯಾವ ಧರ್ಮಕ್ಕೆ ಮಾತಾಡಿದ್ರು ಮಾಡ್ತದೆ. ಹಿಂದೆ ನಾನು ನಮ್ಮ ಕ್ಷೇತ್ರದಲ್ಲಿ ಯೇಸು ಶಿಲೆ ಮಾಡ್ತಾ ಇದ್ದಾರೆ, ಪ್ರೋತ್ಸಾಹ ಕೊಟ್ಟದಕ್ಕೆ ನಿಮ್ಮ ಜಿಲ್ಲೆಯವರೇ ಬಂದು ನನ್ನ ಯೇಸು ಕುಮಾರ ಅಂತ ಕರೆದ್ರು. ತಿರ್ಗಾ ಯಾರೊಬ್ಬರು MP, ಯಾರೋ ಇವರು ಮುಸ್ಲಿಂ ಧರ್ಮದವರು, ಇವತ್ತು ಅವ್ರು ಎದೆ ಸೀಳಿದ್ರೆ 3 ಅಕ್ಷರ ಇಲ್ಲ, ಬರೀ ಪಂಚರ್ ಹಾಕಕ್ಕೆ ಲಾಯಕು ಅಂತ ಹೇಳಿದಾಗ, ಅವರೆಲ್ಲ ನಮ್ಮ ಬ್ರದರ್ಸ್ ರೀ, ಅವರಿಲ್ಲ ಅಂದರೆ ನಾವು ಬದುಕೋಕ್ಕಾಗಲ್ಲ ಅಂತ ಹೇಳಿದಾಗ, ಈಗ ಚಿಕನ್ ಮಟನ್ ಕಡಿಬೇಕು, ನಾವು ಕಡಿತೀವಾ? ಅವರೇ ಮಾಡೋರೆಲ್ಲ. ಯಾರ ಕೆಲಸ ಯಾರೇನು ಮಾಡಬೇಕು ಅವ್ರವ್ರು ಮಾಡ್ತಾರೆ, ಎಲ್ಲೋ ಕೆಲವ್ರು ಮಾತ್ರ ಮಾಡ್ತಾರೆ. ಆಗ ಹೇಳಿದಾಗ ನನ್ನ ಬೇರೆ ಇನ್ನೊಂದೇನೋ ಹೆಸರು ಕರೆದ್ರು. ಇಲ್ಲ, ನಾನು ಶಿವನ ಮಗ ಶಿವನ್ ಕುಮಾರ ಅಂತ ನಮ್ಮಪ್ಪ ಹೆಸರಿಟ್ಟಿದ್ದಾರೆ, ದೊಡ್ಡಹಳ್ಳಿ ಕೆಂಪೇಗೌಡನ ಮಗ ಶಿವಕುಮಾರ್ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲೋಗಿ ಏನಾದ್ರು ಶಿವನ ದೇವಸ್ಥಾನಕ್ಕೆ ಹೋದರೆ ಮಾಡ್ತಾರೆ. ಈಗ ನೀರು ಸಂಗಮ ಅಲ್ಲಿಗೆ ಹೋಗಿದ್ದೆ ನಾನು, ಕುಂಭಮೇಳಕ್ಕೆ ಹೋಗಿದ್ದೆ. ಆ ಕುಂಭಮೇಳದಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.